ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ 9/8/2024 ಶುಕ್ರವಾರ ಪಂಚಮಿ ಇದೆ. ಈ ಪಂಚಮಿಯ ದಿನ ನೀವು ಏನು ಪೂಜೆ ಮಾಡಬೇಕು, ಯಾವ ರೀತಿ ಹೂವು ಹಾಕಬೇಕು, ಯಾವ ಪ್ರಸಾದ ಇಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ನನ್ನ ಚಾನಲ್ನ ಯಾರು ಮೊದಲ ಸಾರಿ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಅನೇಕ ಪೂಜೆಗಳನ್ನು, ವಿಧಾನಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನಮ್ಮ ಕಷ್ಟದಲ್ಲಿ ನಮಗೆ ಯಾರೂ ಆಗಲ್ಲ, ಭಗವಂತ ಒಬ್ಬನೇ ಆಗೋದು. ನಾವು ಎಲ್ಲೇ ಹೋಗಿ ಏನೇ ಕೇಳಿದ್ರು ನಮಗೆ ಕಷ್ಟ ಅಂದಾಗ ಎಲ್ಲ ನಿಮಗೆ ಈ ಥರ ಇದೆ, ಆ ಥರ ಇದೆ ಅಂತ ಎಲ್ಲ ಕರೆಕ್ಟಾಗಿ ಹೇಳ್ತಾರೆ. ಪರಿಹಾರ ಕೇಳಿದಾಗ ನಾವು ನೀವು ಇಷ್ಟು ದುಡ್ಡು ಕೊಟ್ಬಿಡಿ, ಅಷ್ಟು ದುಡ್ಡು ಕೊಟ್ಬಿಡಿ, ನಾವು ಹೀಗೆ ಮಾಡ್ತೀವಿ, ಹಾಗೆ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ದುಡ್ಡು ತಗೊಂಡು ಯಾರು ಏನೂ ಸಹ ಮಾಡಲ್ಲ. ನಮ್ಗೆ ಹಾಗಾದ್ರೂ ಬರೀ 2 ದಿವಸ ಮತ್ತೆ ನಮ್ದು ಏನಿರುತ್ತೋ ಅದೇ ನಡೀತಾ ಇರುತ್ತೆ. ನೋಡಿ, ಭಗವಂತನಲ್ಲಿ ನಮಗೆ ನೀವು ಇದು ಕೊಡಿ ಅದು ಕೊಡಿ ಅಂತ ಯಾವುದು ಕೇಳಲ್ಲ. ಭಗವಂತ ಕೇಳೋದು ಬರೀ ಭಕ್ತಿ ಅಷ್ಟೇ ನಮ್ಮಿಂದ. ನಮ್ಮ ತೃಪ್ತಿಗೆ, ನಮ್ಮ ಒಂದು ಕಷ್ಟ ಪರಿಹಾರಕ್ಕೋಸ್ಕರ ನಾವು ದೀಪ ಹಚ್ಚೋದು, ಮತ್ತೊಂದು ಮಾಡೋದು, ಇನ್ನೊಂದು ಮಾಡೋದು ಮಾಡ್ತೀವಿ ಹೊರತು ಭಗವಂತ ನಮ್ಮಲ್ಲಿ ಏನೂ ಕೇಳಲ್ಲ. ಭಗವಂತ ಕೇಳೋದು ಭಕ್ತಿ ಒಂದು. ಅವನ ಮೇಲೆ ನಿಮಗೆ ಎಷ್ಟು ನಂಬಿಕೆ ಇದೆ ಅಂತ ಪರೀಕ್ಷೆ ಮಾಡ್ತಾನೆ ಅಷ್ಟೇ. ನೋಡಿ, ನಾನು ಸಹ ನಿಮಗೆ ಹೇಳಿರೋ ಪೂಜೆಗಳಲ್ಲಿ ನಿಮಗೆ ಹಲವಾರು ಪೂಜೆಗಳಲ್ಲಿ ಒಳ್ಳೆಯದಾಗುತ್ತೆ ಅಂತಲೇ ಹೇಳಿರ್ತೀನಿ. ನೋಡಿ, ನಾನು ಬೇರೆ ಆಚೆ ಹೋಗಿ ನೀವು ಅದು ತಂದು ಮಾಡಿ ಇದು ತಂದು ಮಾಡಿ ಅಂತ ನಾನು ಹೇಳಲ್ಲ. ನಮ್ಮ ಮನೆಯಲ್ಲಿ ಇರೋದಲ್ಲೇ ನಾವು ಮಾಡ್ತೀವಿ ಅನ್ನೋದಕ್ಕೋಸ್ಕರ ನಮ್ಮ ಕಷ್ಟಕ್ಕೆ ನಾವು ಮಾಡ್ತೀವಿ. ನಾವು ಅಂದ್ಕೊಳ್ತೀವಿ ನಾವು ಇಷ್ಟು ಪೂಜೆ ಮಾಡ್ತೀವಿ, ಹೀಗೆ ಮಾಡ್ತಾಯಿದ್ದೀವಿ, ಹಾಗೆ ಮಾಡ್ತಾಯಿದ್ದೀವಿ, ನಮಗೇನು ಯಾಕೆ ಸರಿ ಹೋಗ್ತಿಲ್ಲ ಅಂತ. ನೋಡಿ, ಆಚೆ ಹೋಗಿ ನಾವು ದುಡ್ಡು ಹಾಕಿ ನಮ್ಗೆ ದುಡ್ಡು ಹೋಯಿತು ಅಂತ ನೋವು ತಿನ್ನೋದಕ್ಕಿಂತ ಭಗವಂತನಲ್ಲಿ ನಾವು ಒಂದು ದೀಪ ಇಟ್ಟು ನಮ್ಮ ಕಷ್ಟಗಳನ್ನು ಕೋರಿದಾಗ ನೋಡಿ, ಆ ಸಮಯಕ್ಕೆ ನಮ್ಗೆ ಆಗ್ತಾಯಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಒಂದು ನೋಡಿ, ನಮಗೆ ಕಷ್ಟ ಬಂದಿದೆ, ನಾವು ಕಷ್ಟ ಬೀಳ್ತಾ ಇದ್ದೀವಿ ಯಾವುದೋ ರೀತಿ ಅಂತ ಅಂದರೆ ಖಂಡಿತ ಅದು ನಮ್ಮ ಕರ್ಮವೇ ಆಗಿರುತ್ತೆ. ನಾವು ಈ ಜನ್ಮದಲ್ಲಿ ಮಾಡದಿದ್ರು ಯಾವುದೋ ಜನ್ಮದ ಕರ್ಮ ಫಲ ನಮಗೆ ಕಾಡ್ತಾ ಇರುತ್ತೆ. ನಾವು ಭಗವಂತನ ಎಷ್ಟು ಧ್ಯಾನ ಮಾಡಿ ಪೂಜೆ ಮಾಡ್ತೀವೋ ಭಗವಂತ ನಮ್ಮ ಕರ್ಮನ ಕಳೀತಾ ಇರ್ತಾನೆ. ಅದೊಂದು ಜ್ಞಾಪಕ ಇಟ್ಕೊಳ್ಳಿ. ಆ ಕರ್ಮ ಕಳೆಯೋದು ನಮಗೆ ಕಾಣಿಸಲ್ಲ, ಬಟ್ ಕಳೀತಾ ಇರುತ್ತೆ. ನೋಡಿ, ಒಂದು ಸ್ವಲ್ಪ ದಿವಸ ನಾವು ಮಾಡ್ತಾ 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 ಒಂದು ದಿವಸ ನಮಗೆ ಖಂಡಿತ ರಿಯಲೈಸ್ ಆಗುತ್ತೆ, ನಮಗೆ ಆ ಥರ ಸ್ಟೇಜ್ ಇತ್ತಲ್ಲ, ಅಟ್ಲೀಸ್ಟ್ ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀವಲ್ಲ ಅಂತ ಅಂದ್ಕೊಳ್ತೀವಿ. ಅದು ಯಾಕೆ ಅಂದ್ಕೊಳ್ತೀವಿ ಅಂದರೆ ನಮ್ಮ ಕರ್ಮನ ಭಗವಂತ ಕಳೀತಾ ಇರ್ತಾನೆ. ಭಗವಂತ ನಮಗೇನೂ ಮಾಡಿಲ್ಲ ಅಂತ ನಾವು ಅಂದ್ಕೊಳ್ಳೋದಲ್ಲ, ನಮ್ಮ ಕರ್ಮ ಕಳೆದ್ರೆ ನಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಅರ್ಥ. ನಾವು ಅದಕ್ಕೋಸ್ಕರ ಭಗವಂತನ ಧ್ಯಾನ ಮಾಡಿ ಪೂಜೆ ಮಾಡಿ ನಂಬಿಕೆಯಿಂದ ಮಾಡೋಣ. ಎಲ್ಲವೂ ಸಹ ನಮ್ಮ ಕರ್ಮ ಕಳೆದಂತೆ ನಮ್ಮ ಕಷ್ಟಗಳು ಸಹ ಕಳೆಯುತ್ತೆ ಅಂತ ಹೇಳ್ತಾ ನಾಳೆ ತುಂಬಾ ವಿಶೇಷವಾದ ದಿನ. ನಾಳೆ ನಾಗಪಂಚಮಿ, ಗರುಡ ಪಂಚಮಿ ಎರಡು ಸೇರಿ ಬಂದಿರುವಂಥ ದಿನ. ನಾಳೆ ನೀವು ಈ ರೀತಿ ಪೂಜೆ ಮಾಡಿ ಪರಿಹಾರಗಳನ್ನು ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಇರುವ ದೋಷಗಳೆಲ್ಲವೂ ದೂರವಾಗುತ್ತೆ. ಸಮಯ ನಿಮಗೆ ಪಂಚಮಿ ಬೆಳಗ್ಗೆ 8:30ಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾರನೇ ದಿವಸ ಅಂದರೆ ಶನಿವಾರ ಬೆಳಗ್ಗೆ 6:10ವರೆಗೂ ಪಂಚಮಿ ತಿಥಿ ಇರುತ್ತೆ. ಬೆಳಗ್ಗೆ ಬ್ರಹ್ಮ ಮುಹೂರ್ತ, ಮತ್ತು ಬೆಳಗ್ಗೆ 6ರಿಂದ 7 ಗಂಟೆ, ಮತ್ತು 10:30ರಿಂದ 12 ರಾಹುಕಾಲ ಸಮಯ, ಮತ್ತು ಸಂಜೆ 4:30ರಿಂದ 6:30, 7ರಿಂದ 9 ಗಂಟೆವರೆಗೂ. ಗರುಡ ಪಂಚಮಿ ನಾಗಪಂಚಮಿಯಲ್ಲಿ ಯಾರಿಗೆ ಸಾಲ ಬಾಧೆ ಇರುತ್ತೋ, ಯಾರಿಗೆ ಜಾತಕದಲ್ಲಿ ದೋಷಗಳಿರುತ್ತೋ, ಯಾರಿಗೆ ಮದುವೆಯ ತೊಂದರೆಗಳು ನಡೀತಾ ಇದೆಯೋ, ಇಲ್ಲ ಯಾರು ಮದುವೆ ಆಗಿ ಗಂಡ ಹೆಂಡತಿ ದೂರ ಆಗಿದ್ದೀರೋ, ಎಲ್ಲರಿಗೂ ಸಹ ಈ ಒಂದು ದಿನದಲ್ಲಿ ನೀವು ಮಾಡುವಂಥ ಪೂಜೆಗಳಿಂದ ಎಷ್ಟೋ ತರಹದ ಜಾತಕದ ಪರಿಹಾರ ಆಗುತ್ತೆ. ಮತ್ತು ನೀವು ಹೂವುಗಳು ಬಂದು ಎಲ್ಲ ರೀತಿಯ ಸುಗಂಧ ಭರಿತ ಹೂಗಳನ್ನು ತಾಯಿಗೆ ಅರ್ಪಿಸ್ಬೋದು. ಶಾಮಂತಿ ಇರ್ಬೋದು, ಮತ್ತು ಮಲ್ಲಿಗೆ ಇರ್ಬೋದು, ತಾವರೆ ಇರ್ಬೋದು, ಎಲ್ಲ ರೀತಿಯ ಹೂಗಳನ್ನು ನೀವು ವಾಸನೆಯುಕ್ತ ಹೂಗಳನ್ನು ತಾಯಿಗೆ ಅರ್ಪಿಸ್ಬೋದು. ಮತ್ತು ನಿಮ್ಮ ಕೈಯಿಂದ ಅರಿಶಿಣ ಕೊಂಬಿರುತ್ತಲ್ಲ, ಅದನ್ನು ಚೆನ್ನಾಗಿ ಅರೆದು, ಅದನ್ನು ನಿಮ್ಮ ಕೈಯಾರೆ ಅರೆದು ನೀವೇ ಅದರಿಂದ ಚಿಕ್ಕದಾಗಿ ಗಣಪತಿಯನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ಅದು ಗೊತ್ತಲ್ಲ, ನಾವು ಸಂಕಷ್ಟಿಯಲ್ಲೆಲ್ಲ ಮಾಡಿ ಇಡ್ತೀವಿ. ಅರಿಶಿಣದ ಗಣಪತಿಯನ್ನು ಮಾಡಿ ತಾಯಿಯ ಮುಂದೆ ಇಟ್ಟು ಆಮೇಲೆ ಗರಿಕೆಯನ್ನು ಇಡಬೇಕು. ಒಂದು ತಟ್ಟೆಯಲ್ಲಿ ತಗೊಳ್ಳಿ, ತಟ್ಟೆಯಲ್ಲಿ ತುಂಬ ಹಾಲಾಕಿ. ಯಾಕೆ ಅಂದರೆ ನಾಳೆ ನಾಗಪಂಚಮಿ ಗರುಡ ಪಂಚಮಿ ಎರಡೂ ಇರೋದ್ರಿಂದ ತಟ್ಟೆಯ ತುಂಬ ಹಾಲಾಕಿ ಅದರಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಿ ತಾಯಿಯ ಮುಂದೆ ಇಟ್ಬಿಡಿ ಇದನ್ನು. ಇನ್ನೊಂದು ತಟ್ಟೆಯಲ್ಲಿ ಅಕ್ಷತೆಯನ್ನು ಹರಡಿಬಿಟ್ಟು 5 ದೀಪಗಳನ್ನು ಇಟ್ಟು ತುಪ್ಪದಿಂದ ದೀಪ ಹಚ್ಚಿ. ಇನ್ನೊಂದು, ನೀವು ತೆಂಗಿನಕಾಯಿ, ನಾನು ಯಾವಾಗೂ ಹೇಳ್ತೀನಿ, ಪಂಚಮಿಯಲ್ಲಿ ತೆಂಗಿನಕಾಯಿ ದೀಪ ಹಚ್ಚೋರಿದ್ದರೆ ಖಂಡಿತ ತೆಂಗಿನಕಾಯಿ ದೀಪನೇ ಆ ಅಕ್ಷತೆಯ ಕಾಳನ್ನು ಹರಡಿ ಅದ್ರ ಮೇಲೆ ತೆಂಗಿನಕಾಯಿ ದೀಪ ಹಚ್ಚಿ. ನಾನು ಹೇಳಿದ್ದೀನಲ್ಲ, 3 ಕಣ್ಣು ಇರೋದು ಕಡೆ 3 ಹತ್ತಿಯನ್ನು ಹಾಕಬೇಕು, ಮತ್ತು ಇನ್ನೊಂದು ಪ್ಲೈನ್ ಇರೋ ಕಡೆ 2 ಹತ್ತಿಯನ್ನು ಹಾಕಬೇಕು. ತೆಂಗಿನಕಾಯಿ ದೀಪ ಹಚ್ಚೋದಾದರೆ ಈ ರೀತಿಯೇ ಹಚ್ಚಬೇಕು, ತುಪ್ಪದಿಂದ ಹಚ್ಚಬೇಕು. ಮತ್ತು ಇವತ್ತು ಇನ್ನೊಂದು ದೀಪವನ್ನು ಹೇಳ್ತಾ ಇದ್ದೀನಿ ನೋಡಿ, ಕುಂಬಳಕಾಯ ದೀಪ. ಕುಂಬಳಕಾಯ ದೀಪ ನೀವು ನೋಡಿರ್ತೀರ, ನಾನು ಮೊನ್ನೆ ಇದು ಅಷ್ಟಮಿ ದಿನನೂ ಹೇಳಿದ್ದೀನಿ. ನಮಗೆ ಶತ್ರುಗಳ ಕಾಟ, ನಮ್ಗೆ ಬೇರೆ ಏನೂ ಸಮಸ್ಯೆ ಇಲ್ಲ, ಇನ್ನು ನಮಗೆ ಅಕ್ಕಪಕ್ಕ ನಮ್ಮ ಸ್ವಂತದವರೇ ನಮಗೆ ಶತ್ರುಗಳು ತುಂಬ ತೊಂದರೆ ಕೊಡ್ತಾಯಿದ್ದಾರೆ ಅನ್ನೋರಾದರೆ ಖಂಡಿತ ಈ ಕುಂಬಳಕಾಯಿಯ ದೀಪವನ್ನು ಹಚ್ಚಿ. ನಿಮಗೆ ಮನೇಲಿ ಹಚ್ಚೋಕ್ಕೆ ಏನಾದರೂ ನಿಮಗೆ ತೊಂದರೆ ಅಂತ ಅನ್ನಿಸಿದ್ರೆ ನೀವು ತಾಯಿಯ ದೇವಸ್ಥಾನಕ್ಕೆ ಹೋಗಿ, ಅಕ್ಕಪಕ್ಕ ತಾಯಿ ದೇವಸ್ಥಾನ ಖಂಡಿತ ಇರುತ್ತೆ, ವಾರಾಹಿ ತಾಯಿಯ ದೇವಸ್ಥಾನವೂ ಇರುತ್ತೆ. ಇವಾಗ ಸುಮಾರು ಜಾಗದಲ್ಲಿ ತಾಯಿಯ ದೇವಸ್ಥಾನಗಳಿವೆ. ಇಲ್ಲಾಂದರೆ ನಾವು ನಮ್ಮ ಅಕ್ಕಪಕ್ಕ ಯಾವ ತಾಯಿಯ ದೇವಸ್ಥಾನ ಇದೆಯೋ ಅಲ್ಲಿ ಹೋಗಿ, ಹೇಗೋ ರಾಹುಕಾಲ ಇರೋದ್ರಿಂದ ನೀವು ಆ ಟೈಮಲ್ಲಿ ಹೋಗಿ ಕುಂಬಳಕಾಯಿಯ ದೀಪವನ್ನು ಹಚ್ಚಿ ಎಳ್ಳೆಣ್ಣೆಯನ್ನು ಹಾಕಿ ಹಚ್ಚಿ. ಇದರಿಂದ ನಮಗಿರುವ ಶತ್ರುಗಳ ತೊಂದರೆ ಕಾಟಗಳಿಂದ ಖಂಡಿತ ಮುಕ್ತಿಯನ್ನು ಪಡಿತೀರಾ ಅಂತಲೇ ಹೇಳ್ತೀನಿ. ಹೀಗೆ ಮೂರು ತರಹದ ದೀಪಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಮತ್ತು ಪ್ರಸಾದ ಅಂತ ಬರೋದಾದರೆ ಆಲ್ರೆಡಿ ಹಾಲನ್ನು ಸಕ್ಕರೆ, ಕಲ್ಲು ಸಕ್ಕರೆಯನ್ನು ಹಾಕಿ ಇಟ್ಟಿದ್ದೀವಿ. ಮತ್ತು ಎಲ್ಲ ರೀತಿಯ ಹಣ್ಣುಗಳನ್ನು ಇಡಿ, ಮತ್ತು ಸಿಹಿ ಗೆಣಸನ್ನು ಇಡಿ, ಪಾನಕವನ್ನು ಮರೆಯಬೇಡಿ. ಮತ್ತು ಅವಲಕ್ಕಿಯನ್ನು ಹಾಲಿನಲ್ಲಿ ಮಿಕ್ಸ್ ಮಾಡಿ ಬಾಳೆಹಣ್ಣೆಲ್ಲ ಹಾಕಿ ಸಕ್ಕರೆ ಹಾಕಿ ತಾಯಿಗೆ ನೈವೇದ್ಯ ಇಡಿ. ಈಗ ದೀಪ ಹಚ್ಚಿ ಆಯಿತು, ತಾಯಿಗೆ ಅಲಂಕಾರ, ದೀಪ, ನೈವೇದ್ಯ ಎಲ್ಲವನ್ನು ಇಟ್ಟಾಯಿತು. ಮಂತ್ರ ಅನ್ನೋದಾದರೆ ವಾರಾಹಿಯ ಗಾಯತ್ರಿ ಮಂತ್ರವನ್ನು ಹೇಳಬೇಕಾಗುತ್ತೆ. ನಾನು ನಿಮಗೆ ಹಾಕಿರ್ತೀನಿ ನೋಡಿ, ಗಾಯತ್ರಿಯ ವಾರಾಹಿಯ ಮಂತ್ರ. ಮತ್ತು ಇದೆಲ್ಲ ಆದಮೇಲೆ ನಾವು ಇಟ್ಟಿರ್ತೀವಲ್ಲ ಹಾಲನ್ನು, ನಿಮ್ಮ ಮನೆಯ ಅಕ್ಕಪಕ್ಕ ಹುತ್ತ ಇರುತ್ತೆ, ಆ ಹುತ್ತದಲ್ಲಿ ತಗೊಂಡು ಹೋಗಿ ಹಾಕಿ. ಹುತ್ತ ಇಲ್ಲ ನಮ್ಮ ಮನೆ ಹತ್ರ ಇಲ್ಲ ಅನ್ನೋದಾದರೆ ನಿಮ್ಮ ಮನೆಯ ಅಕ್ಕಪಕ್ಕ ದೇವಸ್ಥಾನಗಳಲ್ಲಿ ಆಲದ ಮರ ಇರ್ಬೋದು, ಅಶ್ವತ್ಥ ಮರ ಇರ್ಬೋದು, ಬೇವಿನ ಮರ ಇರ್ಬೋದು, ಅಲ್ಲಿ ತಗೊಂಡು ಹೋಗಿ ಆ ಹಾಲನ್ನು ಹಾಕಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಜಾತಕ ದೋಷ ಅಂತಾರಲ್ಲ, ಆ ಥರ ಜಾತಕ ದೋಷಗಳೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಮತ್ತು ಗಂಡ ಹೆಂಡತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ನಿವಾರಣೆ ಆಗುತ್ತೆ. ಮತ್ತು ಶತ್ರುಗಳ ಕಾಟದಿಂದ ನಮಗೆ ಮುಕ್ತಿ ಸಿಗುತ್ತೆ. ಮತ್ತು ಹಣಕಾಸಿನಲ್ಲಿ ನಾವು ಏಳಿಗೆನೇ ಆಗ್ತಾ ಇಲ್ಲ ಅಂತಿರಲ್ಲ, ಅದೆಲ್ಲವೂ ಸಹ ನಮಗೆ ಇದು ಈ ಥರ ಮಾಡೋದ್ರಿಂದ ಎಲ್ಲವೂ ಸಹ ಪರಿಹಾರ ಆಗುತ್ತೆ. ಮತ್ತು ಅರಿಶಿಣದಲ್ಲಿ ಗಣೇಶನ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ಬಂದುಬಿಟ್ಟು ಮಾರನೇ ದಿವಸ ನೀವು ಎತ್ಕೊಂಡು ಸ್ನಾನಕ್ಕೆ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ನೀರಲ್ಲಿ ಹಾಕಿ ಸ್ನಾನ ಮಾಡ್ಬೋದು. ಮತ್ತು ಈ ಪನ್ನೀರಲ್ಲೋ ಇಲ್ಲ ನೀರಲ್ಲೋ ಮಿಕ್ಸ್ ಮಾಡಿ ನಿಮ್ಮ ಹಣೆಗೆ ಇಟ್ಕೊಳ್ಬೋದು. ನಾವು ಹಾಕ್ಕೊಳ್ಳೋ ಮಾಂಗಲ್ಯಕ್ಕೆ ದಾರಕ್ಕೆ ಸಹ ಹಚ್ಕೊಳ್ಬೋದು. ಮತ್ತು ಬಾಗಿಲಿಗೂ ಸಹ ಯೂಸ್ ಮಾಡ್ಬೋದು. ಆ ಅರಿಶಿಣವನ್ನು ಈ ರೀತಿ ಎಲ್ಲ ಉಪಯೋಗಿಸ್ಕೊಳ್ಬೋದು. ಈ ರೀತಿ ಹಾಲು ಮತ್ತು ಅರಿಶಿಣದಿಂದ ನೀವು ಮಾಡಿರೋ ಪೂಜೆಯಿಂದ ಈ ರೀತಿ ಮಾಡಿದಾಗ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ಎಲ್ಲವೂ ಸಹ, ನಾನು ಹೇಳ್ದಂಗೆ ದೋಷಗಳು, ಜಾತಕ ದೋಷಗಳು ಎಲ್ಲವೂ ಸಹ ಪರಿಹಾರ ಆಗುತ್ತೆ. ಖಂಡಿತ ಈ ದಿನವನ್ನು ಮಿಸ್ ಮಾಡ್ಕೊಳ್ದಿರ ನೀವು ಆಚರಿಸಿ ಅಂತಲೇ ಹೇಳ್ತೀನಿ. ಪೂಜೆಯನ್ನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.